ಈ plastic ಕಪ್ನಲ್ಲಿ ಟೀ ಕುಡಿತಾರಲ್ಲ, ಆ ಟೀ ಕುಡಿಯೋದ್ರಿಂದನೇ ಎಷ್ಟೋ ಅನ್ನನಾಳದ ಕ್ಯಾನ್ಸರು, ಹೊಟ್ಟೆಯ ಕ್ಯಾನ್ಸರ್ ಬರುತ್ತೆ ಅಂತ. ಈ ಸಾಂಬಾರು ಸಾರು ಅವೆಲ್ಲ ಪ್ರಿಪೇರ್ ಆದಮೇಲೆ ಪ್ಲಾಸ್ಟಿಕ್ಕಲ್ಲಿ ಇಟ್ಟಿಡೋದು ಅಂಥದ್ದನ್ನು ಮಾಡಬಾರ್ದು. ಬರೀ ನಾವು ಕಸ ತಿಂದಂಗಷ್ಟೇ, ಅದ್ರ ಏನು ಪ್ರಯೋಜನ ಇಲ್ಲ.
ಮ್ಯಾಮ್ ನಮಸ್ತೆ, ಸೌಮ್ಯ ಚಾನಲ್ ಅಫಿಷಿಯಲ್ಗೆ ಸ್ವಾಗತ.
ನಮಸ್ತೆ.
ನನ್ನ ಚಾನಲ್ ಹೆಸರು Sowmya Channel Official ಅಂತ. ನಾನು ಇಲ್ಲಿ ಪ್ರೋಗ್ರಾಮಿಗೆ ಬಂದಿದ್ನಲ್ವ, ಒಂದು ಅಂಶ ಗಮನಿಸಿದ್ದಂದರೆ ಇಲ್ಲಿ ಎಲ್ಲರೂ plastic ಬಾಟ್ಲ್ ಇಟ್ಟಿದ್ದಾರೆ, ಆದರೆ ನೀವು ಮಾತ್ರ ಗ್ಲಾಸ್ ಬಾಟ್ಲ್ ಯೂಸ್ ಮಾಡ್ತಿದ್ದೀರಾ.
ಹೌದು,
ಅದಕ್ಕೆ ಕಾರಣ ಏನು ಮತ್ತು ಗ್ಲಾಸ್ ಬಾಟ್ಲ್ ಯೂಸ್ ಮಾಡೋದ್ರಿಂದ ಉಪಯೋಗ ಏನು, plastic ಬಾಟ್ಲ್ ಯೂಸ್ ಮಾಡೋದ್ರಿಂದ ಅನಾನುಕೂಲ ಏನು, ಅದನ್ನು ಜನಗಳಿಗೆ ತಿಳಿಸ್ಬೋದಾ ಅದ್ರ ಬಗ್ಗೆ ಮಾಹಿತಿನ?
ಖಂಡಿತ ಖಂಡಿತ. ಯಾಕೆಂದರೆ plastic ನೋಡಿ, ಅದು ನಾವು ಅಂದರೆ ಮಣ್ಣಲ್ಲಿ ಹಾಕಿದ್ರೂ ಕೊಳೆಯೋದಿಲ್ಲ, ಸಾವಿರಾರು ವರ್ಷ ಬೇಕು. ಆಮೇಲೆ ಅದನ್ನ ಸುಟ್ಟರೂ ಸುಡಲ್ಲ, ಆಮೇಲೆ ಸುಟ್ಟರೂ ಅದರಿಂದ ಬರುವಂತಹ ಕೆಮಿಕಲ್ಸ್ ಏನಿದೆ ವಾತಾವರಣವನ್ನು ಇನ್ನಷ್ಟು ಹದಗೆಡಿಸುತ್ತೆ. ಈಗಾಗಲೇ ಪರಿಸರ ಮಾಲಿನ್ಯ ಸಿಕ್ಕಾಪಟ್ಟೆ. ಸೊ ಆಮೇಲೆ ಪ್ಲಾಸ್ಟಿಕ್ನ ನಾವೀಗ ಎಷ್ಟು ಬಳಕೆ ಮಾಡ್ತಿದ್ದೀವಿ ಅಂದರೆ ಇಡೀ ಜನಸಮುದಾಯ ನಾವೆಲ್ಲ ಅಂದರೆ ಕೋಟಿ ಕೋಟಿ ವರ್ಷಗಳಾದರೂ ನಾವು ಸತ್ತೋಗ್ಬಿಟ್ಟಿರ್ತೀವಿ, ಆದರೆ ಪ್ಲಾಸ್ಟಿಕ್ಗಳು ಸಾಯಲ್ಲ. ಆಮೇಲೆ ಅದರಿಂದಾಗಿನೇ ಕಾಯಿಲೆಗಳು, ಕ್ಯಾನ್ಸರ್ ಇರಬಹುದು, ಆಮೇಲೆ ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ಅಸಿಡಿಟಿ ಇರ್ಬೋದು, ಆಮೇಲೆ ಉಸಿರಾಟದ ಸಮಸ್ಯೆ ಇರ್ಬೋದು, ಸ್ಕಿನ್ ಪ್ರಾಬ್ಲಮ್ಸ್ ಇರ್ಬೋದು, ಹಲವಾರು ಸಮಸ್ಯೆಗಳು ಆ plastic ಬಳಕೆಯಿಂದನೇ ಬರುತ್ತೆ. ಹಾಗಾಗಿ ನಾನು ಸುಮಾರು ವರ್ಷಗಳಿಂದ ನಮ್ಮನೆಯಲ್ಲಿ ನಾವು ಗ್ಲಾಸು ಇಲ್ಲ ಸ್ಟೀಲನ್ನೇ ಬಳಕೆ ಮಾಡೋದು. ಬರೀ ಇಲ್ಲೇ ಅಂತಲ್ಲ, ಹೊರಗಡೆನೂ ನಾನು ಗ್ಲಾಸ್ ಬಾಟ್ಲೆ, ಮನೆಯಲ್ಲೂ ಕೂಡ ಅಷ್ಟೇ. ನೀವು ಪ್ರತಿ ಮನೆಯಲ್ಲೂ ಅದಾಗಬೇಕು. ನಾವು ಮೊದಲೆಲ್ಲ ಸ್ಟೀಲ್ದ ಯೂಸ್ ಮಾಡ್ತಿದ್ವಲ್ಲ, plastic ಬಂದಮೇಲೆ ತಾನೇ ಅದು ರೀಪ್ಲೇಸ್ ಆಗಿದೆ. ಯಾಕೆಂದರೆ ಇದು ಸುಲಭವಾಗಿರುತ್ತೆ, ಬೇಗ ಏನು ತೊಳೆಯೋದಕ್ಕೆ ಈಸಿ, ಬಿಸಾಕ್ಬಿಡ್ಬೋದು ಅಂತೆಲ್ಲ. ಆದರೂ ಒಂದು plastic ಕಪ್ಪು, ಒಂದು ಸಣ್ಣ ತುಂಡು ಕೊಳೆಯೋದಕ್ಕೆ ಸಾವಿರಾರು ವರ್ಷಗಳು ಬೇಕು. ಮಣ್ಣು ಕೂಡ ಅದನ್ನು ರಿಜೆಕ್ಟ್ ಮಾಡುತ್ತೆ, ಬೇಕಾಗಿಲ್ಲ ಮಣ್ಣಿಗೆ ಪ್ಲಾಸ್ಟಿಕ್ಕು. ಸೊ ಇವತ್ತು ಕ್ಯಾನ್ಸರ್ಗೆ ರಿಸರ್ಚ್ ಏನು ನಡೆದಿದೆ ಅಂದರೆ, ಈ plastic ಕಪ್ನಲ್ಲಿ ಟೀ ಕುಡಿತಾರಲ್ಲ, ಆ ಟೀ ಕುಡಿಯೋದ್ರಿಂದನೇ ಎಷ್ಟೋ ಅನ್ನನಾಳದ ಕ್ಯಾನ್ಸರು, ಹೊಟ್ಟೆಯ ಕ್ಯಾನ್ಸರ್ ಬರುತ್ತೆ ಅಂತ. ಆಮೇಲೆ ಬಿಸಿಯಾಗಿರೋ ಆಹಾರ ಪದಾರ್ಥವನ್ನು ನಾವು plastic ಬಾಕ್ಸ್ಗಳಲ್ಲಿ, plastic ಕಂಟೈನರ್ಗಳಲ್ಲಿ ಹಾಕಿಡೋದು. ಆಮೇಲೆ ಫ್ರಿಜ್ನಲ್ಲೂ ಪ್ರತಿ ಮನೇಲಿ ಏನು ಮಾಡ್ತೀವಿ, ಸೊಪ್ಪು ತರಕಾರಿ ಏನೇ ಕಟ್ ಮಾಡಿ plastic ಬಾಕ್ಸಲ್ಲಿ ಹಾಕಿಡ್ತೀವಿ. ಖಂಡಿತ ಇಡಬಾರ್ದು. ನೀವು ಸ್ಟೀಲ್ ಡಬ್ಬಿಲಿಡಿ ಅಥವಾ ಗ್ಲಾಸು.
ಅಂದರೆ ಜನಗಳ ಪ್ರಶ್ನೆ ಒಂದು ಏನಾಗಿರುತ್ತೆ ಅಂದರೆ, ಈಗ ಫ್ರಿಜ್ಜನ್ನೇ ಪ್ಲಾಸ್ಟಿಕಲ್ಲಿ ಮಾಡಿದ್ದಾರೆ, ಈಗ ಐಟಮ್ ಪ್ಲಾಸ್ಟಿಕಲ್ಲಿ ಇರೋದ್ರಿಂದ ಏನು ಅನಾನುಕೂಲ?
ಹಾಂ, ಇಲ್ಲ ಇಲ್ಲ, fridge ಅಂದರೆ ಒಳಗಡೆ ಟೆಂಪ್ರೇಚರ್ ನಮ್ಗೆ ಇದು ಮಾಡ್ತಾ ಇರೋದು. ಅಲ್ಲಿ ನೀವೇನು ಓಪನ್ ಇಡಲ್ವಲ್ಲ, ನೀವೊಂದು ಈಗ ಕಟ್ ಮಾಡಿದ್ದು, ನಾ ಹೇಳಿದ್ದು ಈಗ ಹಾಗೆ ಇಡೀ ಸೇಬು ಹಣ್ಣನ್ನು ಇಟ್ಟರೆ ಅಥವಾ ಇಡೀ ತರಕಾರಿಯನ್ನು ಹೀರೆಕಾಯಿನ ಇಟ್ಟರೆ ಏನೂ ಆಗಲ್ಲ.
ಓಕೆ, ಕಟ್ ಮಾಡಿ ಇಡಬಾರ್ದು.
ಆದರೆ ಕಟ್ ಮಾಡಿ, ಯಾಕೆಂದರೆ ಅಲ್ಲಿ ಟೆಂಪ್ರೇಚರ್ ಲೋ ಟೆಂಪ್ರೇಚರ್ ಇರುತ್ತೆ, ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಫ್ರಿಜ್ಜಲ್ಲಿ ಇಡ್ತೀವಿ. ಆದರೆ ಆ್ಯಕ್ಚುಲಿ ನಮಗೆ ತರಕಾರಿ ದಿನ ಸಿಗುತ್ತೆ, ದಿನ ನಮಗೆ ಫ್ರೆಶ್ಶಾಗೇ ಸಿಗುತ್ತೆ ಅಂದಾಗ ಫ್ರಿಜ್ನಲ್ಲಿಡೋ ಅವಶ್ಯಕತೆಯೂ ಇಲ್ಲ. ಪ್ರತಿದಿನ ನಾವು ಫ್ರೆಶ್ಶಾಗೇ ತರ್ಬೋದು. ಆದರೆ ಆಗಲ್ಲ, ನಾವೇನೋ ಊರಿಗೆ ಹೋಗಬೇಕಾಗಿದೆ ಅಥವಾ ಒಂದು ವಾರ ನಮಗೆ ತರಕಾರಿನೇ ಸಿಗಲ್ಲ, ತಂದಿಡ್ತೀವಿ ಅಂತಂದಾಗ ನಾವು ಹಾಗೇ ಇಡ್ಬೋದಾಗಲಿ, ಕಟ್ ಮಾಡಿಡೋದು ಅಥವಾ ಒಂದು ಬಿಸಿಯಾಗಿರೋ ಸಾಂಬಾರು ಸಾರು ಅವೆಲ್ಲ ಪ್ರಿಪೇರ್ ಆದಮೇಲೆ ಪ್ಲಾಸ್ಟಿಕ್ಕಲ್ಲಿಟ್ಟು ಇಡೋದು ಅಂಥದ್ದನ್ನು ಮಾಡಬಾರ್ದು. ಅದರಿಂದನೇ ಕಾಯಿಲೆಗಳು ಇವತ್ತು ಜಾಸ್ತಿ ಆಗ್ತಿದೆ. ಆಮೇಲೆ ಎಷ್ಟರ ಮಟ್ಟಿಗೆ ಅಂದರೆ ನೆನಪಿನ ಶಕ್ತಿಗೂ ಅದು ಇದು ಮಾಡುತ್ತೆ, ಅಂದರೆ ನಮ್ಮ ಮೆದುಳಿನ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡುತ್ತೆ ಪ್ಲಾಸ್ಟಿಕ್ಕು. ಸೊ ಹಾಗಾಗಿ ನಾವು ಮಕ್ಕಳಿಂದ ಹಿಡಿದು ಎಲ್ಲರೂ ಯಾವುದೇ ವಯಸ್ಸಿನವರು ಅಂತಲ್ಲ plastic ಬಳಕೆಯನ್ನು ಕಡಿಮೆ ಮಾಡಬೇಕು ಅಂತಲ್ಲ, ಪೂರ್ತಿ ಬಿಟ್ಟರೆ ಒಳ್ಳೆಯದು. ಆದಷ್ಟು ಎಷ್ಟು ಸಾಧ್ಯ ಅಷ್ಟು ಕಡಿಮೆ ಮಾಡ್ಕೊಳ್ಳಿ.
ಮತ್ತೊಂದು ಪ್ರಶ್ನೆ, ಈಗ ತುಂಬ ಜನ ಏನು ಮಾಡ್ತಾರೆ, fridge ನಲ್ಲಿ ಸಾಂಬಾರನ್ನ 2-3 ದಿನ ಇಟ್ಟುಬಿಟ್ಟು ಯೂಸ್ ಮಾಡ್ತಾರೆ, ಅಂದರೆ ಕುದಿಸ್ತಾರೆ. ಆ ರೀತಿ ಕುದಿಸಿ ಯೂಸ್ ಮಾಡಿದ್ರಿಂದನೂ ಏನಾದ್ರು ತೊಂದರೆ ಆಗುತ್ತಾ? ಅಂದರೆ ಒಂದು 2-3 ದಿನ ಇಟ್ಟುಬಿಟ್ಟು ಅಂತ.
ಹಾಂ, ಖಂಡಿತ ಅದರಲ್ಲಿ ಏನೂ ಇರಲ್ಲ ಪೋಷಕಾಂಶಗಳು. ನಾವು ಯಾಕೆ ಹೇಳಿ ಬೇಳೆ ಸಾಂಬಾರು ಯಾಕೆ ತಿಂತೀವಿ, ಬೇಳೆಯಲ್ಲಿ ಪ್ರೋಟೀನ್ ಇರುತ್ತೆ ಅಂತ, ತರಕಾರಿಗಳು ಯಾಕೆ ತಿಂತೀವಿ, ವಿಟಮಿನ್ಸ್ ಇರುತ್ತೆ ಅಂತ. ನೀವು ಸಾರು ಮಾಡಿ, ನೀವು ಯಾವುದೇ ಪ್ರಿಪೇರ್ಡ್ ಫುಡ್ಡು ಅಂದರೆ ಸಾರು, ಸಾಂಬಾರು, ಪಾಯಸ ಏನೇ ಇರಲಿ, 6ರಿಂದ 8 ಗಂಟೆಗಳ ಕಾಲ ಮಾತ್ರ ಅದರಲ್ಲಿ, 6ರಿಂದ 8 ಗಂಟೆಗಳ ಕಾಲ ಮಾತ್ರ ಅದರಲ್ಲಿ ಪೋಷಕಾಂಶಗಳಿರೋದು. ಆಮೇಲೆ ನೀವು ಏನೇ ಕುದಿಸಿ ಏನೇ ಮಾಡಿ, ನೀವು ಫ್ರಿಜ್ಜಲ್ಲಿಡಿ ಏನಿಡಿ, ಅದರಲ್ಲಿ ಬರೀ ನಾವು ಕಸ ತಿಂದಂಗಷ್ಟೆ. ಅದ್ರ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ತಿಂದಿದ್ದು ನಮ್ಗೆ ಸಮಾಧಾನ ಹೊರತು ಹೊಟ್ಟೆ ತುಂಬಿದೆ ಅಂದ್ಕೊಳ್ತೀವಿ, ಅದರಿಂದ ಏನೇನು ನಮಗೆ ಎನರ್ಜಿ ಸಿಗಬೇಕೋ ಪೋಷಕಾಂಶಗಳು ಸಿಗಬೇಕೋ ಸಿಗಲ್ಲ. ಖಂಡಿತ ಹಂಗೆ ಮಾಡೋದು ಬೇಡ. ಎಷ್ಟು ಸಾಧ್ಯ ಆಗುತ್ತೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ, ಜಾಸ್ತಿ ಯಾಕೆ ಮಾಡಿಡ್ತೀರಾ? 2-3 ದಿನ ಇಟ್ಟು ತಿನ್ನೋ ಅವಶ್ಯಕತೆ ಏನಿದೆ? ಫ್ರೆಶ್ಶಾಗೇ ಮಾಡ್ಕೊಳ್ಳಿ, ಬೆಳಗ್ಗೆ ಬೇರೆ ಸಂಜೆ ಬೇರೆ ಮಾಡ್ಕೊಳ್ಳಿ. ಅವತ್ತಿಂದ ಅವತ್ತೇ ತಿಂದುಬಿಡಿ, ಅಥವಾ ಉಳಿದ್ರೆ ಬೇರೆಯವ್ರಿಗೆ ಕೊಡಿ, ಊಟ ಮಾಡಲಿ. ಎಷ್ಟೋ ಜನ ಬಡವ್ರು ಇವತ್ತು ಹಸಿವಿನಿಂದ ಸಾಯ್ತಾ ಇದ್ದಾರೆ, ಯಾರಿಗೂ ಊಟ ಇಲ್ವೋ ಅವ್ರಿಗೆ ಕೊಡೋಣ, ನಾವು ಬೇರೆ ಮಾಡ್ಕೊಳ್ಳೋಣ. ಯಾಕೆ ಫ್ರಿಜ್ಜಲ್ಲಿ 2-3 ದಿನ ಇಟ್ಟು ತಿನ್ನೋದು? ಅದರಿಂದ ಏನೂ ಪ್ರಯೋಜನ ಇಲ್ಲ.
ಓಕೆ, ಧನ್ಯವಾದಗಳು.
ನೀವೇನಾದರೂ ಡಾಕ್ಟರ್ ವಸುಂಧರಾ ಭೂಪತಿ ಅವ್ರ ಜೊತೆ ಮಾತಾಡಬೇಕು ಇಲ್ಲ ಕನ್ಸಲ್ಟ್ ಮಾಡಬೇಕು ಅಂತ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಮತ್ತು ಅಡ್ರೆಸ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಇದ್ದರೆ ಮಧ್ಯಾಹ್ನ 1 ಗಂಟೆ ನಂತರ ಅಥವಾ ರಾತ್ರಿ 8ರಿಂದ 9 ಗಂಟೆ ಒಳಗಡೆ ಕರೆ ಮಾಡಿ ಕೂಡ ಮಾತಾಡ್ಬೋದು. ಹಾಗೆಯೇ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.